ಆಪರೇಷನ್ ಸಿಂಧೂರಕ್ಕೆ ಸೇಡು, ಜಮ್ಮು ಮತ್ತು ಕಾಶ್ಮೀರದ ಮೇಲೆ ಹೊಸ ದಾಳಿಗೆ ಲಷ್ಕರ್, ಜೈಷ್ ಉಗ್ರರ ಪ್ಲಾನ್. ಪಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಕೌಂಟರ್ ಆಗಿ ಆಪರೇಷನ್ ಸಿಂಧೂರ ನಡೆಸಿದ ಬಳಿಕ ಭಾರತದ ಮೇಲೆ ಸಂಘಟಿತ ದಾಳಿಗಳನ್ನು ನಡೆಸಲು LashkarETaiba ಮತ್ತು JaishEMohammed ಸಂಘಟನೆ ಯೋಜನೆ ರೂಪಿಸಿವೆ ಎಂಬ ಮಾಹಿತಿ ಗುಪ್ತಚರದಿಂದ ಬಹಿರಂಗವಾಗಿದೆ. ಭಯೋತ್ಪಾದಕ ಗುಂಪುಗಳು ಸೆಪ್ಟೆಂಬರ್ನಿಂದ ಒಳನುಸುಳುವಿಕೆ, ವಿಚಕ್ಷಣ ಮತ್ತು ಗಡಿಯಾಚೆಗಿನ ಲಾಜಿಸ್ಟಿಕ್ಸ್ ಅನ್ನು ಹೆಚ್ಚಿಸಿವೆ. ಪಾಕಿಸ್ತಾನದ ವಿಶೇಷ ಸೇವಾ ಗುಂಪು ಮತ್ತು ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಕಾರ್ಯಕರ್ತರ ಸಹಾಯದಿಂದ ಹಲವಾರು LET ಮತ್ತು ಜೆಇಎಂ ಘಟಕಗಳು ನಿಯಂತ್ರಣ ರೇಖೆಯ ಉದ್ದಕ್ಕೂ ಒಳನುಸುಳುವಿಕೆ ಮಾರ್ಗಗಳ ಮೂಲಕ ಜಮ್ಮು ಮತ್ತು ಕಾಶ್ಮೀರವನ್ನು ಪ್ರವೇಶಿಸಿವೆ ಎಂದು ವರದಿಯಾಗಿದೆ. ಭಯೋತ್ಪಾದಕ ಶಂಶೇರ್ ನೇತೃತ್ವದ LET ಘಟಕವು ಡ್ರೋನ್ಗಳನ್ನು ಬಳಸಿಕೊಂಡು ವೈಮಾನಿಕ ವಿಚಕ್ಷಣ ನಡೆಸಿದ್ದು, ದುರ್ಬಲ ಎಲ್ಒಸಿ ಅಂತರಗಳನ್ನು ಗುರುತಿಸಿದೆ ಎಂದು ಮೂಲಗಳು ತಿಳಿಸಿವೆ. ಇದು ಮುಂಬರುವ ವಾರಗಳಲ್ಲಿ ಫಿದಾಯಿನ್ ಶೈಲಿಯ ದಾಳಿಗಳು ಅಥವಾ ಶಸ್ತ್ರಾಸ್ತ್ರ ಡ್ರಾಪ್ಗಳ ಸೂಚನೆಯಾಗಿದೆ. ಮಾಜಿ ಎಸ್ಎಸ್ಜಿ ಸೈನಿಕರು ಮತ್ತು ಭಯೋತ್ಪಾದಕರನ್ನ ಒಳಗೊಂಡ ಪಾಕಿಸ್ತಾನದ ಗಡಿ ಕಾರ್ಯ ತಂಡಗಳನ್ನು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಾದ್ಯಂತ ಮರುನಿಯೋಜಿಸಲಾಗಿದೆ. ಇದು ಭಾರತೀಯ ನೆಲೆಗಳ ಮೇಲೆ ಸಂಭಾವ್ಯ ಗಡಿಯಾಚೆಗಿನ ದಾಳಿಗಳನ್ನು ಸೂಚಿಸುತ್ತದೆ. 2025ರ ಅಕ್ಟೋಬರ್ನಲ್ಲಿ ಪಿಒಕೆಯಲ್ಲಿ ನಡೆದ ಉನ್ನತ ಮಟ್ಟದ ಸಭೆಗಳು ಜಮಾತ್ ಎ ಇಸ್ಲಾಮಿ, ಹಿಜ್ಬುಲ್ ಮುಜಾಹಿದ್ದೀನ್ ಮತ್ತು ಐಎಸ್ಐ ಅಧಿಕಾರಿಗಳ ಹಿರಿಯ ಸದಸ್ಯರನ್ನ ಒಟ್ಟುಗೂಡಿಸಿವೆ ಎಂದು ವರದಿಯಾಗಿದೆ. ಆಪರೇಷನ್ ಸಿಂಧೂರ ಸಮಯದಲ್ಲಿ ಉಂಟಾದ ನಷ್ಟಗಳಿಗೆ ಸೇಡು ತೀರಿಸಿಕೊಳ್ಳಲು ಭಯೋತ್ಪಾದಕ ಗುಂಪುಗಳನ್ನು ಸಜ್ಜುಗೊಳಿಸಲಾಗುತ್ತಿದೆ. ಆಪರೇಷನ್ ಸಿಂಧೂರಕ್ಕೆ ಸೇಡು, ಜಮ್ಮು ಮತ್ತು ಕಾಶ್ಮೀರದ ಮೇಲೆ ಹೊಸ ದಾಳಿಗೆ ಲಷ್ಕರ್, ಜೈಷ್ ಉಗ್ರರ ಪ್ಲಾನ್. ಪಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಕೌಂಟರ್ ಆಗಿ ಆಪರೇಷನ್ ಸಿಂಧೂರ ನಡೆಸಿದ ಬಳಿಕ ಭಾರತದ ಮೇಲೆ ಸಂಘಟಿತ ದಾಳಿಗಳನ್ನು ನಡೆಸಲು LashkarETaiba ಮತ್ತು JaishEMohammed ಸಂಘಟನೆ ಯೋಜನೆ ರೂಪಿಸಿವೆ ಎಂಬ ಮಾಹಿತಿ ಗುಪ್ತಚರದಿಂದ ಬಹಿರಂಗವಾಗಿದೆ. ಭಯೋತ್ಪಾದಕ ಗುಂಪುಗಳು ಸೆಪ್ಟೆಂಬರ್ನಿಂದ ಒಳನುಸುಳುವಿಕೆ, ವಿಚಕ್ಷಣ ಮತ್ತು ಗಡಿಯಾಚೆಗಿನ ಲಾಜಿಸ್ಟಿಕ್ಸ್ ಅನ್ನು ಹೆಚ್ಚಿಸಿವೆ. ಪಾಕಿಸ್ತಾನದ ವಿಶೇಷ ಸೇವಾ ಗುಂಪು ಮತ್ತು ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಕಾರ್ಯಕರ್ತರ ಸಹಾಯದಿಂದ ಹಲವಾರು LET ಮತ್ತು ಜೆಇಎಂ ಘಟಕಗಳು ನಿಯಂತ್ರಣ ರೇಖೆಯ ಉದ್ದಕ್ಕೂ ಒಳನುಸುಳುವಿಕೆ ಮಾರ್ಗಗಳ ಮೂಲಕ ಜಮ್ಮು ಮತ್ತು ಕಾಶ್ಮೀರವನ್ನು ಪ್ರವೇಶಿಸಿವೆ ಎಂದು ವರದಿಯಾಗಿದೆ. ಭಯೋತ್ಪಾದಕ ಶಂಶೇರ್ ನೇತೃತ್ವದ LET ಘಟಕವು ಡ್ರೋನ್ಗಳನ್ನು ಬಳಸಿಕೊಂಡು ವೈಮಾನಿಕ ವಿಚಕ್ಷಣ ನಡೆಸಿದ್ದು, ದುರ್ಬಲ ಎಲ್ಒಸಿ ಅಂತರಗಳನ್ನು ಗುರುತಿಸಿದೆ ಎಂದು ಮೂಲಗಳು ತಿಳಿಸಿವೆ. ಇದು ಮುಂಬರುವ ವಾರಗಳಲ್ಲಿ ಫಿದಾಯಿನ್ ಶೈಲಿಯ ದಾಳಿಗಳು ಅಥವಾ ಶಸ್ತ್ರಾಸ್ತ್ರ ಡ್ರಾಪ್ಗಳ ಸೂಚನೆಯಾಗಿದೆ. ಮಾಜಿ ಎಸ್ಎಸ್ಜಿ ಸೈನಿಕರು ಮತ್ತು ಭಯೋತ್ಪಾದಕರನ್ನ ಒಳಗೊಂಡ ಪಾಕಿಸ್ತಾನದ ಗಡಿ ಕಾರ್ಯ ತಂಡಗಳನ್ನು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಾದ್ಯಂತ ಮರುನಿಯೋಜಿಸಲಾಗಿದೆ. ಇದು ಭಾರತೀಯ ನೆಲೆಗಳ ಮೇಲೆ ಸಂಭಾವ್ಯ ಗಡಿಯಾಚೆಗಿನ ದಾಳಿಗಳನ್ನು ಸೂಚಿಸುತ್ತದೆ. 2025ರ ಅಕ್ಟೋಬರ್ನಲ್ಲಿ ಪಿಒಕೆಯಲ್ಲಿ ನಡೆದ ಉನ್ನತ ಮಟ್ಟದ ಸಭೆಗಳು ಜಮಾತ್ ಎ ಇಸ್ಲಾಮಿ, ಹಿಜ್ಬುಲ್ ಮುಜಾಹಿದ್ದೀನ್ ಮತ್ತು ಐಎಸ್ಐ ಅಧಿಕಾರಿಗಳ ಹಿರಿಯ ಸದಸ್ಯರನ್ನ ಒಟ್ಟುಗೂಡಿಸಿವೆ ಎಂದು ವರದಿಯಾಗಿದೆ. ಆಪರೇಷನ್ ಸಿಂಧೂರ ಸಮಯದಲ್ಲಿ ಉಂಟಾದ ನಷ್ಟಗಳಿಗೆ ಸೇಡು ತೀರಿಸಿಕೊಳ್ಳಲು ಭಯೋತ್ಪಾದಕ ಗುಂಪುಗಳನ್ನು ಸಜ್ಜುಗೊಳಿಸಲಾಗುತ್ತಿದೆ.
ಆಪರೇಷನ್ ಸಿಂಧೂರಕ್ಕೆ ಸೇಡು, ಜಮ್ಮು ಮತ್ತು ಕಾಶ್ಮೀರದ ಮೇಲೆ ಹೊಸ ದಾಳಿಗೆ ಲಷ್ಕರ್, ಜೈಷ್ ಉಗ್ರರ ಪ್ಲಾನ್. ಪಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಕೌಂಟರ್ ಆಗಿ ಆಪರೇಷನ್ ಸಿಂಧೂರ ನಡೆಸಿದ ಬಳಿಕ ಭಾರತದ ಮೇಲೆ ಸಂಘಟಿತ ದಾಳಿಗಳನ್ನು ನಡೆಸಲು LashkarETaiba ಮತ್ತು JaishEMohammed ಸಂಘಟನೆ ಯೋಜನೆ ರೂಪಿಸಿವೆ ಎಂಬ ಮಾಹಿತಿ ಗುಪ್ತಚರದಿಂದ ಬಹಿರಂಗವಾಗಿದೆ. ಭಯೋತ್ಪಾದಕ ಗುಂಪುಗಳು ಸೆಪ್ಟೆಂಬರ್ನಿಂದ ಒಳನುಸುಳುವಿಕೆ, ವಿಚಕ್ಷಣ ಮತ್ತು ಗಡಿಯಾಚೆಗಿನ ಲಾಜಿಸ್ಟಿಕ್ಸ್ ಅನ್ನು ಹೆಚ್ಚಿಸಿವೆ. ಪಾಕಿಸ್ತಾನದ ವಿಶೇಷ ಸೇವಾ ಗುಂಪು ಮತ್ತು ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಕಾರ್ಯಕರ್ತರ ಸಹಾಯದಿಂದ ಹಲವಾರು LET ಮತ್ತು ಜೆಇಎಂ ಘಟಕಗಳು ನಿಯಂತ್ರಣ ರೇಖೆಯ ಉದ್ದಕ್ಕೂ ಒಳನುಸುಳುವಿಕೆ ಮಾರ್ಗಗಳ ಮೂಲಕ ಜಮ್ಮು ಮತ್ತು ಕಾಶ್ಮೀರವನ್ನು ಪ್ರವೇಶಿಸಿವೆ ಎಂದು ವರದಿಯಾಗಿದೆ. ಭಯೋತ್ಪಾದಕ ಶಂಶೇರ್ ನೇತೃತ್ವದ LET ಘಟಕವು ಡ್ರೋನ್ಗಳನ್ನು ಬಳಸಿಕೊಂಡು ವೈಮಾನಿಕ ವಿಚಕ್ಷಣ ನಡೆಸಿದ್ದು, ದುರ್ಬಲ ಎಲ್ಒಸಿ ಅಂತರಗಳನ್ನು ಗುರುತಿಸಿದೆ ಎಂದು ಮೂಲಗಳು ತಿಳಿಸಿವೆ. ಇದು ಮುಂಬರುವ ವಾರಗಳಲ್ಲಿ ಫಿದಾಯಿನ್ ಶೈಲಿಯ ದಾಳಿಗಳು ಅಥವಾ ಶಸ್ತ್ರಾಸ್ತ್ರ ಡ್ರಾಪ್ಗಳ ಸೂಚನೆಯಾಗಿದೆ. ಮಾಜಿ ಎಸ್ಎಸ್ಜಿ ಸೈನಿಕರು ಮತ್ತು ಭಯೋತ್ಪಾದಕರನ್ನ ಒಳಗೊಂಡ ಪಾಕಿಸ್ತಾನದ ಗಡಿ ಕಾರ್ಯ ತಂಡಗಳನ್ನು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಾದ್ಯಂತ ಮರುನಿಯೋಜಿಸಲಾಗಿದೆ. ಇದು ಭಾರತೀಯ ನೆಲೆಗಳ ಮೇಲೆ ಸಂಭಾವ್ಯ ಗಡಿಯಾಚೆಗಿನ ದಾಳಿಗಳನ್ನು ಸೂಚಿಸುತ್ತದೆ. 2025ರ ಅಕ್ಟೋಬರ್ನಲ್ಲಿ ಪಿಒಕೆಯಲ್ಲಿ ನಡೆದ ಉನ್ನತ ಮಟ್ಟದ ಸಭೆಗಳು ಜಮಾತ್ ಎ ಇಸ್ಲಾಮಿ, ಹಿಜ್ಬುಲ್ ಮುಜಾಹಿದ್ದೀನ್ ಮತ್ತು ಐಎಸ್ಐ ಅಧಿಕಾರಿಗಳ ಹಿರಿಯ ಸದಸ್ಯರನ್ನ ಒಟ್ಟುಗೂಡಿಸಿವೆ ಎಂದು ವರದಿಯಾಗಿದೆ. ಆಪರೇಷನ್ ಸಿಂಧೂರ ಸಮಯದಲ್ಲಿ ಉಂಟಾದ ನಷ್ಟಗಳಿಗೆ ಸೇಡು ತೀರಿಸಿಕೊಳ್ಳಲು ಭಯೋತ್ಪಾದಕ ಗುಂಪುಗಳನ್ನು ಸಜ್ಜುಗೊಳಿಸಲಾಗುತ್ತಿದೆ.